ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ಮಳೆ ಹಾನಿ, ಸಚಿವ ಈಶ್ವರ ಖಂಡ್ರೆ ಪರಿಶೀಲನೆ. ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಹಾನಿ ಸಂಭವಿಸಿದೆ. ಇಂದು ಬೀದರ್ ದಕ್ಷಿಣ ಮತಕ್ಷೇತ್ರದ ಕಾಶೆಂಪುರ ಮತ್ತು ಬುಧೇರ ಗ್ರಾಮಗಳಲ್ಲಿ ಮಳೆ ಹಾನಿ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರು ಅಧಿಕಾರಿಗಳಿಗೆ ಈಗಾಗಲೇ ನಡೆದಿರುವ ಸಮೀಕ್ಷೆಯೊಂದಿಗೆ ಮತ್ತೆ ಸುರಿದ ಮಳೆಯಿಂದಾದ ಹಾನಿಯ ಸಮೀಕ್ಷೆ ನಡೆಸಿ ತಕ್ಷಣವೇ ವರದಿ ಸಲ್ಲಿಸುವಂತೆ ಸೂಚಿಸಿದರು. ಅತಿವೃಷ್ಟಿಯಿಂದಾಗಿ ಜಿಲ್ಲೆಯಲ್ಲಿ ಉಂಟಾದ ಹಾನಿ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ವಿಶೇಷ ಪರಿಹಾರ ಪ್ಯಾಕೇಜ್ ನೀಡುವಂತೆ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡಲಾಗಿದೆ. ಆದಷ್ಟು ಬೇಗ ಮಳೆ ಹಾನಿಗೊಳಗಾದ ಜನರಿಗೆ ಪರಿಹಾರ ವಿತರಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ಈಶ್ವರ ಖಂಡ್ರೆ ತಿಳಿಸಿದ್ದಾರೆ.
ಸರ್, ಇದು ಮೂರನೇ ವರ್ಷ ನೋಡಿ ಸರ್, ಕಂಟಿನ್ಯೂ ಮಳೆ ಬೀಳೋದು ಲಾಸ್ ಆಗೋದು ಸರ್.
ಏನ್ ಹೆಸರು ನಿಮ್ದು?
ನೋಡಿದು ರಾಘವೇಂದ್ರ.
ರಾಘವೇಂದ್ರ. ರಾಘವೇಂದ್ರ.
ಹಾ
ಎಷ್ಟು ಎಕರೆ ಇದೆ ಇದು?
ಆಚೆಗೆ ಒಂದು ನಾಲ್ಕು ಎಕರೆ ಅದ ಸರ್.
ಕಂಟಿನ್ಯೂ ಹಿಂಗೆ ಬರ್ತಾವ ನೀರ?
ಹಾ ಸರ್, ಈ ಮಳೆಗೆ ಮೂರ್ ವರ್ಷ ಆಯ್ತು ಸರ್ ಕಂಟಿನ್ಯೂ ಇಟ್ಟೆ ಸರ್. ಮಳಿ ಬಿದ್ದಾಗ ಪೂರಾ ಬೆಳೆ ಕಟಾಗಿ ಬರೋದಕ್ಕ, ಮಳಿ ಬರೋದಕ್ಕ ಫುಲ್ ಇದು ಆಗೋದು.
ಎಷ್ಟು ಎಕರೆ ಅದ ನಿಮ್ದು ಇದು? ಏನ್ ಬೆಳೆದಿರಿ ಇಲ್ಲಿ?
ಸೋಯಾದ ಸರ್.
ಸೋಯಾದಲ್ಲ ಇದು?
ಹಾ.
ಎಲ್ಲ ಹೋಗ್ಯದ?
ಹಾ ಸರ್.
ಇದೇನೋ ಬಂದಿತ್ತೇನಪ್ಪ ಇಲ್ಲಿ?
ಇಲ್ಲ, ಏನಿಲ್ರಿ ಸರ್.
ಎಷ್ಟು ಎಕರೆ ಅದ ಇಲ್ಲಿ? ಮೂರ್ ಎಕರೆ ಇದೆ. ಅಂದ್ರೆ ಆ ಕಡೆ ಈ ಕಡೆವರೆಗೆ. ಇದೇನ್ ಮಳೆ ನೀರೇನ್ ಬರ್ತದೆ?
ಹಾ ಸರ್, ಇದು ಕಾಡೋದ್ಲಿಂದ ಪೂರಾ ಅದು ಹರ್ಕೊಂಡು ಈ ಕಡೆ ಬರ್ತದೆ ಸರ್.
ಕಾಡೋದ್ ಬ್ರಿಡ್ಜ್ ಸರ್.
ಕಾಡವಾದ ಬ್ರಿಡ್ಜ್ ಬರ್ತದ? ಪ್ರತಿ ವರ್ಷ ಬರ್ತದೆ?
ಪ್ರತಿ ವರ್ಷ ಸರ್.
ಏನ್ ಇದಕ್ಕೆ ಪರಿಹಾರ, ಏನು ಸೊಲ್ಯೂಷನ್ ಎನಿಥಿಂಗ್? ಯಾರ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಅಥವಾ ಯಾರು ಇದ್ದಾರೆ ಇಲ್ಲಿ?
One time crop loss they give one time in all such backwater cases.
Like back water cases, back water normal rainfall ಬಂದ್ರು ಇವ್ರಿಗೆ ಬ್ಯಾಕ್ ವಾಟರ್ ಕಂಟಿನ್ಯೂಸ್ ಬರ್ತದೆ ಅಂತ ಹೇಳಿದ್ರೆ ರೀಸನ್ ಏನಿದೆ ಅಂತ ನೋಡ್ಕೊಂಡು ಅದಕ್ಕೆ ಏನಾದರೂ ಡೈವರ್ಟ್ ಮಾಡಲಿಕ್ಕೆ ಅಥವಾ ಬೇರೆ ಏನಾದರೂ ವ್ಯವಸ್ಥೆ
ಸರ್, ಅಲ್ಲಿ ಬುಧೇರ ಹತ್ರ ಬ್ರಿಡ್ಜ್ ಹೈಟ್ ಕಮ್ಮಿ ಇದೆ ಸರ್.
ಟೋಟಲ್ ಸರ್, ಈ ಲೈನಿಗೆ ಐದು ಬ್ರಿಡ್ಜ್ ಇದ್ದವು ಸರ್. ಐದು ಬ್ರಿಡ್ಜ್ ನಾಗ ಒಂದೂ ಇಲ್ಲ ಸರ್. ಈ ನೀರ್ ಎಂಬ ಪೂರಾ ಬುದೇರ ಲಾಸ್ಟ್ ಡೆಡ್ ಎಂಡ್ ತಕ ಬರ್ತದೆ ಸರ್. ಐದು ಬ್ರಿಡ್ಜ್ಗಳು ನೋಡ್ರಿ, ಯಾವನು ನೀರ್ ಹೋಗ್ಲಾಕ್ ಸಾಧ್ಯ ಇಲ್ಲ ಸರ್. ಐದು ಖಾಲಿ ಓಪನ್ ಮಾಡಿದ್ರೆ ಸರ್ ನೀರ್ ಇಂದ್ರಲ್ಲ ಈ ಕಡೆ ಬೆಳೆದೇನು ಇದು ಆಗಲ್ಲ ಸರ್.
ನೀರು ಮುಂದೆ ಹರಿಯಲ್ಲ.
ಹಾ, ಹಾ, ಸರ್.
ಎಲ್ಲೋ ಬ್ಲಾಕ್ ಆಗ್ತಾ ಇದೆ.
ಪ್ಲೇಸ್ ಸರ್. ಇದು ರೋಡ್ ಹೈಟ್ ಆಗ್ಯದ, ಇದು ಪೂರಾ ಇಷ್ಟು ಎಲ್ಲ ಆಗ್ತದೆ. ಈ ನೀರ್ ಎಂಬ ಇಲ್ಲಿಂದ ಹೋಗಿ ಡೈವರ್ಟ್ ಆಗಿ ಸೂರ ಬೂದೇರದಾಗಿಂದ ಅಲ್ಲಿಂದ ಹೋಗ್ಬೇಕು ಸರ್.
ಕಂಟಿನ್ಯೂ ಹಂಗೆ ಸರ್.
ಸರ್, ಇದು ಇವು ಐದು ಬ್ರಿಡ್ಜ್ ಸರ್, ಪೈಲೆ ಮನವಿ ಮಾಡ್ತೀವಿ
ಕಿಲೋಮೀಟರ್ ಹಂಗೆ
ಎಲ್ಲ ಕಡೆ ಹಿಂಗೆ ಇದೆ.
ಸರ್, ಐದು ಬ್ರಿಡ್ಜ್ ಓಪನ್ ಮಾಡ್ತೀವಿ ಸರ್.
ಪೂರಾ ಬುಧರ ಹಿಂಗ್
ಇವು ಬ್ರಿಡ್ಜ್ ಇದು ದೊಡ್ಡ ದೊಡ್ಡ ಸಿಡಿಗಳು.
ಬ್ರಿಡ್ಜ್ ಯಾವ ಡಿಪಾರ್ಟ್ಮೆಂಟ್ ದವ್ರು ಮಾಡಿದ್ದು ಬ್ರಿಡ್ಜ್?
ಸರ್, ಇದು ರು- ಪೈಲೆ ಹಳೆ ಫುಲ್ ಇದು ಸರ್, ಮೂವತ್ತು ವರ್ಷದ ಹಿಂದಿಂದು. ಬ್ರಿಡ್ಜ್ ಗಳೆಲ್ಲ ಮೇಲೆ ಹಾಕಿ ಹಂಗೆ ಸ್ಲೋಪ್ ಮಾಡಿ ಹಂಗೆ ರೋಡ್ ಮಾಡಿರ ಸರ್ ಇವರು.
ರೋಡ್ ಸೈಡ್ ಬಿ ಕೆನಲ್ ಇಲ್ಲ ಸರ್. ಈ ಕೆನಲ್
ನೋಡಿ ಸರ್, ಈಗ ಇಲ್ಲಿ ಬಾಜುನಾಗೆ ಅದಾವ್ರಿ ಸರ್ ಅದು ಸಿಡಿ.
W P W D
ಎಲ್ಲ ಸರಿಯಾಗಿ ಹೋಗ್ಯಾವ್ರಿ, ಒಂದು ನೀರು ಹೋಗಲ್ರಿ, ಆ ಕಡೆ ನೀರು ಹೋಗಲ್ಲ ಸರ್.
ನೋಟ್ ಮಾಡ್ಕೊಂಡು ಒಂದು ಸಭೆ ಮಾಡಿ. ಆಯ್ತಪ್ಪ, ಇದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಲಿಕ್ಕೆ ಏನೋ ಮಾಡ್ತೀವಿ, ಪರಿಹಾರ ಕೊಡ್ತೀವಿ ನಿಮ್ಗೆ.
ಹಾಂ.
ಪರ್ಮನೆಂಟ್ ಈ ತರ ನೀರ್ ಬರಲ್ದಂಗೆ ಏನ್ ಮಾಡ್ಬೇಕು ಅಂತ ಥಿಂಕ್ ಮಾಡ್ತೀವಿ. ಇಂಜಿನಿಯರ್ಸ್ ಕಳ್ಸ್ಕೊಡ್ತೀನಿ.
ಹಾಂ.
ಡಿ ಸಿ ಅವರು ಇದ್ದಾರೆ, ಹೇಳಿದ್ದೇನೆ. ಇಂಜಿನಿಯರ್ಸ್ ಕಳಿಸಿ ಅದು ಸ್ವಲ್ಪ ಸರ್ವೆ ಮಾಡಿಸ್ತಾರೆ. ಇದಕ್ಕೆ ಏನ್ ಮಾಡಿದ್ರೆ ನಿಮ್ ಬ್ರಿಡ್ಜ್ ಅಲ್ಲೇ ನೀರು ಹರಿದು ಹೋಗಂಗೆ ಯಾವ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಬೇಕು ಅಂತ ಮಾಡ್ತಾರೆ.
ಸರ್, ಈಗ ಇನ್ನೊಂದು ಇದು ಇನ್ಸೂರೆನ್ಸ್ ಕಟ್ಟಿನ ಸರ್, ಅದು ಟೂಲ್ ಫ್ರೀ ನಂಬರ್ ಒಟ್ಟು ಇದ್ರ ರಿಜಿಸ್ಟ್ರೇಷನ್ ಆಗಲ್ಲ ಸರ್.